ಹೇಳ್ದ ಅವ್ರನ್ನ ತಿಂತಾರದ್ ನೋಡು ಚೆಲ್ಕೊಂಡು.
ಅದರಲ್ಲೇ ಮಜಾ ಇರೋದು.
ಹಾ.
ಅಲ್ಲ, ಹಂಗೆ ತಿಂದ್ರೇ ಮಜಾ ಇರೋದು ಅಂತ.
ಹ್ಮ್ ಚೆಲ್ಕೊಂಡು. ಹೆಂಗಿತ್ತು ದೋಸೆ ಆ್ಯಂಡ್ ಕೆಚಪ್?
ಹಾಂ, ತಿನ್ಬೇಕು ತಿನ್ಬೇಕು, ಎನರ್ಜಿ ಅಷ್ಟೇ.
ಪೋಹ. ಹೇಳ್ ತೋರ್ಸ್ ನಿಂದು.
ದೋಸೆ ಪ್ಲಸ್ ಕೆಚಪ್.
ಸಿಯಾಲ್ ಎಂದರೆ ಕುಮಾವು ಭಾಷೆಯಲ್ಲಿ ನರಿ ಎಂದು ಅರ್ಥ. ನಾವಿದ್ದ ಜಾಗ ನರಿಗಳು ತುಂಬಿರೋ ಸ್ಥಳವಂತೆ. ಹೀಗಾಗಿ ಸ್ಥಳದ ಹೆಸರು ಶ್ಯಾಲ್ಮಿ ಕ್ಯಾಂಪ್. ರಾತ್ರಿ ಬೆಳದಿಂಗಳಿನಲ್ಲಿ ಗುಂಪು ಗುಂಪಾಗಿ ಓಡಾಡ್ತಿದ್ದ ನರಿಗಳನ್ನು ಕೆಲವರು ನೋಡಿದ್ರಂತೆ. ಬೆಳಿಗ್ಗೆ ಎದ್ದ ಮೇಲೆ ನನಗೆ ಕಂಡಿದ್ದು ದೂರದಲ್ಲಿ ಗೋರಲ್ ಎಂಬ ಹಿಮಾಲಯದ ಕಾಡು ದನಗಳು, ಬೇಸಿಗೆಯ ಆರಂಭದಲ್ಲಿ ಬರ್ತೊಡಗಿದ್ದ ವಲಸೆ ಹಕ್ಕಿಗಳು. ಇಂದಿನ ಪ್ರಯಾಣ ಶಾಲ್ಮಿ ಕ್ಯಾಂಪ್ನಿಂದ ಬನಿಯಾಕುಂಡ್ ಎಂಬ ಕೊನೆಯ ಕ್ಯಾಂಪ್ಗೆ. ಪ್ರಯಾಣ ಒಟ್ಟು ಐದೂವರೆ ಕಿಲೋಮೀಟರ್ಗಳು. ಈ ಐದೂವರೆ ಕಿಲೋಮೀಟರ್ಗಳಲ್ಲಿ ಎಷ್ಟು ಇಳಿವು ಇತ್ತು ಅಷ್ಟೇ ಏರು ಸಮಾನವಾಗೇ ಇತ್ತು. ಚಾರಣದಲ್ಲಿ ಅತ್ಯಂತ ಬೇಸರ ಹುಟ್ಟಿಸೋ ವಿಷಯ ನನಗೆ ಇಳಿಯೋದು. ಹತ್ತಬೇಕಾದ್ರೆ ಸ್ನಾಯುಗಳಿಗೆ ಕೆಲಸ ನೀಡಿದ್ರೂ ಪ್ರತಿದಿನ ಮಾಡೋ ವ್ಯಾಯಾಮಗಳು ನಿಮ್ಮನ್ನು ಅಷ್ಟು ತಯಾರಿ ಮಾಡಿಸಿರುತ್ತೆ. ಆದರೆ ಇಳುವಿನಲ್ಲಿ ಒತ್ತಡ ಬೀಳೋದು ಮಂಡಿ ಮೇಲೆ. ಈ ಮಂಡಿ ನೋವು ಒಮ್ಮೆ ಶುರುವಾದರೆ ಹೆಜ್ಜೆ ಹೆಜ್ಜೆಗೂ ಹೆಚ್ಚುತ್ತಾನೇ ಹೋಗುತ್ತೆ. ಸೋರೋ ಮಾಳಿಗೆ ನಿಂತಿದ್ರೂ ಬಿಡದ ಹೊಟ್ಟೆ ನೋವು ಒಂದೆಡೆ, ಇನ್ನು ಈಗ ಶುರುವಾಗಿದ್ದ ಮಂಡಿ ನೋವು ಮತ್ತೊಂದೆಡೆ. ದಾರಿಯಲ್ಲಿ ಸಿಕ್ಕ ಆಕಾಶಕಾಮಿನಿ ನದಿಯ ಸ್ವಚ್ಛ ನೀರಿನ ಸ್ವಾದ, ನದಿಯ ಬಂಡೆಗಳಲ್ಲಿ ಕುಳಿತು ಆಸ್ವಾದಿಸಿದ ಪಕ್ಷಿಗಳ ನೋಟ, ಮಾಡಿದ ಧ್ಯಾನ, ನದಿಯ ಹರಿವಿನ ಸದ್ದು, ಕಟ್ಟಿದ ಕಲ್ಲುಗಳ ಸೌಧ, ದಾರಿಯಲ್ಲಿ ಅಲ್ಲಲ್ಲಿ ಕಂಡ ಹಿಮಾಲಯದ ಕಂದು ಕರಡಿಗಳ, ಚಿರತೆಗಳ ಉಗುರಿನ ಗುರುತುಗಳು ಅಂತೂ ಇಂತೂ ತಂದು ನಿಲ್ಲಿಸಿತ್ತು ಬನಿಯಾಕುಂಡ್ನ ಸುಂದರ ಕ್ಯಾಂಪ್ಗೆ. ಇಲ್ಲಿನ ವಿಪರೀತ ಚಳಿಯಲ್ಲಿ ಸಿಕ್ಕ ಬಿಸಿ ಬಿಸಿ ಊಟದ ರುಚಿ ನೆನೆಸ್ಕೊಂಡ್ರೆ ಬಾಯಲ್ಲಿ ಇವತ್ತೂ ನೀರೂರುತ್ತೆ. ಕೊರೆವ ಚಳಿಯ ಸುತ್ತಲೂ ಮಂಜು ಆವರಿಸಿದ್ದ ಈ ಕ್ಯಾಂಪ್ನಲ್ಲಿ ನಮಗೆ ಮರುದಿನದ ಅತಿ ಮುಖ್ಯ, ಅತಿ ಕಠಿಣ ದಿನದ ತರಬೇತಿಯನ್ನ ನೀಡಿದ್ದು ಇಲ್ಲಿನ ಮತ್ತೊಬ್ಬ ಪರ್ವತಾರೋಹಿ ಉತ್ತಮ್.
बड़े बड़े ट्रैक्स में भी करता हूँ, जैसे
घाटी, पिन बाबा बारवान वैली आपने सुना हो।
ಚಂದ್ರಶಿಲೆಯ ಶೃಂಗಕ್ಕೆ ಚಾರಣ ಶುರುವಾಗೋದು ಬೆಳಿಗ್ಗೆ ಮೂರು ಗಂಟೆಗೆ. ಎರಡು ಗಂಟೆಗೆ ಎದ್ದು ಕೊರೆಯೋ ಚಳಿಯಲ್ಲಿ ಪ್ರಾತರ್ವಿಧಿಗಳನ್ನು ಮುಗಿಸಿ ತಿಂಡಿ ತಿಂದು ಡೇ ಪ್ಯಾಕ್ ಅನ್ನೋ ಒಂದು ಚಿಕ್ಕ ಬ್ಯಾಗಿನಲ್ಲಿ ಎರಡು ಬಾಟ್ಲು ನೀರು, ಶೃಂಗದಲ್ಲಿ ತಿನ್ಬೇಕಾಗಿದ್ದ ಎರಡು ಸ್ಯಾಂಡ್ವಿಚ್ಗಳ ಬುತ್ತಿ, ಒಂದು ಮಳೆಯ ರಕ್ಷಣೆಗೆಂದು ತೆಗೆದುಕೊಳ್ಳೋ ಪಾಂಚೋ ಇಟ್ಕೊಂಡು ಹೊರಡಬೇಕು. ಉಳಿದದ್ದನ್ನೆಲ್ಲ ನಾವಿದ್ದ ಕ್ಯಾಂಪ್ನಲ್ಲೇ ಬಿಟ್ಟು ಹೋಗಬೇಕು. ಆದರೆ ಮಗಳಿಗೆ ಕೊಟ್ಟ ಮಾತನ್ನ ತೀರಿಸಲೇಬೇಕೆಂಬ ನನ್ನ ಹಠದಿಂದ ನಾನು ಪ್ರತಿದಿನನೂ ಎತ್ಕೊಂಡು ಹೋಗ್ತಾ ಇದ್ದ ಅದೇ ರಕ್ಸಾಕ್ನಲ್ಲಿ ಇಟ್ಟಿದ್ದು ಅದೇ ಎರಡು ಬಾಟ್ಲಿಗಳು, ಅದೇ ಸ್ಯಾಂಡ್ವಿಚ್, ಅದೇ ಪಾಂಚೋ, ಜೊತೆಗೆ ನನ್ನ Canon R five camera, Canon hundred four hundred telephoto lens, Canon sixteen thirty five lens, Canon fifty M M lens, ಮೂರು ಎಕ್ಸ್ಟ್ರಾ ಬ್ಯಾಟ್ರಿಗಳು, D J I Mavic Pro drone, ಅದರ ಮೂರು ಬ್ಯಾಟ್ರಿಗಳು, ಗೋಪ್ರೋ ಹೀರೋ ಫೈವ್ ಕ್ಯಾಮರಾ, ಅದರೊಟ್ಟಿಗಿದ್ದ ಅದರ ಚಿಕ್ಕ ಟ್ರೈಪಾಡ್, ಇವುಗಳ ರಕ್ಷಣೆಗೆ ಅಂತಾನೆ ಅವುಗಳ ರೇನ್ ಕವರ್. ಇಷ್ಟೆ. ಹೊತ್ತ ಭಾರಕ್ಕೆ ಅಂತಹ ಕೊರೆಯೋ ಚಳಿಯಲ್ಲೂ ಹಣೆಯ ಮೇಲೆ ಸಣ್ಣ ಬೆವರ ಸಾಲು. ವಿಪರೀತ ಜಾರೋ ಕಪ್ಪು ಮಂಜುಗಡ್ಡೆಗಳು ತುಂಬಿದ್ದ ದಾರಿನಲ್ಲಿ ನಮ್ಮ india hikes ತಂಡ ಕೊಟ್ಟಿದ್ದ ಮೈಕ್ರೋ ಸ್ಪೈಕ್ಸ್ಗಳು ಜಾರದೆ ಹಿಡಿದಿಟ್ಟರೂ ನಡೆಯುವ ವೇಗವನ್ನು ಸ್ವಲ್ಪ ನಿಧಾನಿಸುತ್ತೆ. ಬನಿಯಾಕುಂಡದಿಂದ chandrashila ಪರ್ವತ ಶೃಂಗಕ್ಕೆ ಹೋಗಿ ಬರುವುದು ಒಟ್ಟು ಹದಿನಾರೂವರೆ ಕಿಲೋಮೀಟರ್ಗಳ ಅತಿ ಕಷ್ಟದ ದಿನ. ಅಂಥದ್ರಲ್ಲಿ ನನ್ನ ಹೆಚ್ಚಿನ ಭಾರ, ಸಾಲದ್ದಕ್ಕೆ ಬಿಡದ ಹೊಟ್ಟೆ ನೋವು ಮತ್ತು ಮಂಡಿ ನೋವು. ನೋವಿಗೆ ಬಂಧಿಯಾಗಿದ್ದ ನನ್ನ ಮನದಲ್ಲಿ ಕುಳಿತಿದ್ದ ಈ ನಿರಾಶಾವಾದಿ ವಿಮರ್ಶಕ ನಾಲ್ಕು ದಿನಗಳಿಂದ ಕೂಗಿ ಕೂಗಿ ಹೇಳ್ತಾನೇ ಇದ್ದ, ಬಿಟ್ಟು ಬಿಡು, ಬಿಟ್ಟು ಬಿಡು ಅಂತ. ಸಾಕು, ಇನ್ನು ಆಗಲ್ಲ ಎಂದು ಒಂದೇ ಒಂದು ವಾಕ್ಯ ನುಡಿದ್ರೆ ಸಾಕಿತ್ತು ನನ್ನ ಈ ಬಂಧನದ ವಿಮೋಚನೆಗೆ. ಜೀವನದಲ್ಲಿ ಸಾಕು, ಇನ್ನು ಆಗಲ್ಲ ಎಂದು ಅದೆಷ್ಟೋ ಬಾರಿ ಸುಲಭವಾಗಿ ಬಿಟ್ಟುಕೊಟ್ಟ ಅದೆಷ್ಟೋ ಉದಾಹರಣೆಗಳನ್ನು ಈ ನಿರಾಶಾವಾದಿ ಕೊಡ್ತಾನೇ ಇದ್ದ. ತುಂಗನಾಥನ ದೇವಸ್ಥಾನದ ನಂತರ ಶುರುವಾಗೋ ಅರವತ್ತು ಡಿಗ್ರಿ ಎತ್ತರದ ಮೊಣಕಾಲುದ್ದಕ್ಕೂ ಮಂಜು ಸಿಗುವ ಕೊನೆಯ ಅತೀ ಕಷ್ಟದ ಘಟ್ಟದಲ್ಲಿ ಈ ನಿರಾಶಾವಾದಿಯ ಕೂಗು ಅತಿರೇಕಕ್ಕೆ ಏರ್ದಾಗ ನನ್ನಲ್ಲಿ ನಾನು ಕೇಳ್ಕೊಂಡಿದ್ದು ಒಂದೇ, ಯಾಕೀ ಮೊದಲೆಂದೂ ಇರದ ಮೊಂಡತನ ಈ ಬೆಟ್ಟದಲ್ಲಿ, ಈ ದಾರಿಯಲ್ಲಿ, ಈ ಚಾರಣದಲ್ಲಿ ನಾನು ಹುಡುಕ್ತಾ ಇರೋದಾದರೂ ಏನನ್ನ? ಕಟ್ಟಿಸ್ತಿದ್ದ ಉಸಿರಿನಲ್ಲಿ, ಸ್ಥೀಮಿತವಿಲ್ಲದೆ ಬಡಿತಾ ಇದ್ದ ಎದೆ ಬಡಿತದಲ್ಲಿ ಒಂದು ನಿಚ್ಚಳ ಉತ್ತರ ಸಿಕ್ಕಿತ್ತು.
ಇದು ಒಂದು ಆತ್ಮದ ಹುಡುಕಾಟ. ಆ ಆತ್ಮ ನನಗೆ ಕಂಡಿದ್ದು ನಾನು ದಾಟಿ ಬಂದ ಊರುಗಳಲ್ಲಿ. ದೆಹಲಿಯ ಆತ್ಮ ಇದ್ದಿದ್ದು ಅಲ್ಲಿನ ಚಾಂದನಿ ಚೌಕದ ಪ್ರಾಚೀನ ಓಣಿಗಳಲ್ಲಿ. ಋಷಿಕೇಶದ ಆತ್ಮ ಇದ್ದಿದ್ದು ಅಲ್ಲಿನ ಯೋಗಾಶ್ರಮಗಳಲ್ಲಿ, ಅಲ್ಲಿನ ಸಾಹಸ ಕ್ರೀಡೆಗಳಲ್ಲಿ. ರುದ್ರಪ್ರಯಾಗದ ಆತ್ಮ ಜಿಮ್ ಕಾರ್ಬೆಟ್ನ ಕಥೆಗಳಲ್ಲಿ, ಅಲಕನಂದೆ ಮಂದಾಕಿನಿಯ ಸಂಗಮದಲ್ಲಿ. ದೇವಪ್ರಯಾಗದ ಆತ್ಮ ರಭಸವಾಗಿ ಹರಿತಾ ಇದ್ದ ಭಾಗೀರಥಿ ಮಂದಸ್ಮಿತೆ ಅಲಕನಂದೆಯ ಮಹಾಸಂಗಮವಾಗಿ ಭೂತಾಯಿಯ ಅತೀ ಪವಿತ್ರ ನದಿಯಾಗಿ ಉಗಮವಾಗೋ ಗಂಗೆಯಲ್ಲಿ. ಹರಿದ್ವಾರದ ಆತ್ಮ ಇದೇ ಗಂಗೆಯ ತನ್ಮಯ ಪೂಜೆ ಮತ್ತು ಆರತಿಗಳಲ್ಲಿ. ಆತ್ಮ ಇದ್ದಿದ್ದು ಈ ತಿರುಗಾಟಕ್ಕೆ ಸಹಕಾರಿಯಾಗಿ, ಸಹಭಾಗಿಗಳಾಗಿ ಸಮಯ ಕಳೆದ ಗೆಳೆಯರಲ್ಲಿ. ಆತ್ಮದ ದರ್ಶನವಾಗಿದ್ದು ಹಿಮಾಲಯದ ಮಹಾಪರ್ವತಗಳಲ್ಲಷ್ಟೇ ಅಲ್ಲ, ಅಲ್ಲಿನ ಕಾಡುಗಳಲ್ಲಿ, ಅಲ್ಲಿನ ಪ್ರಾಣಿ ಪಕ್ಷಿಗಳಲ್ಲಿ.
ಈ ಆತ್ಮದ ಫಲದಿಂದ ನನ್ನಲ್ಲಿನ ಸೋಲೊಪ್ಪದ ಅಂತರಾತ್ಮದ ಹುಡುಕಾಟವೇ ಚಂದ್ರಶಿಲೆಯ ಚಾರಣದ ಮಹತ್ವಾಕಾಂಕ್ಷೆ ಎನ್ನುವುದು ಕೊನೆಗೂ ನಿಚ್ಚಳವಾಗಿತ್ತು. ಈ ಚಂದ್ರಶಿಲೆಯ ಬೆಟ್ಟದ ತುತ್ತ ತುದಿಯನ್ನ ಮುಟ್ಟಿದಾಗ ಕೈಲಾಸದಲ್ಲೇ ಆತ್ಮಗಳ ಒಡೆಯ ಪರಮಾತ್ಮ ಸಿಗೋದು ಯಾಕೆ ಎನ್ನೋದಕ್ಕೆ ಉತ್ತರ ಸಿಕ್ಕಂತಿತ್ತು. ಆ ಚಂದ್ರಶಿಲೆಯ ಶಿಖರದ ಮಾಂತ್ರಿಕ ಸ್ಪರ್ಶದಲ್ಲಿ ಅದೇನಿತ್ತೋ ಏನೋ, ಕಣ್ಣೀರಿನ ಧಾರೆ ಕಟ್ಟೊಡೆದು ಬಂತು.
ಮಹಾದೇವ್.
ದಶಕಗಳ ನಂತರ ಮಗುವಿನಂತೆ ಕಣ್ಣೀರು ಸುರಿಸ್ತಾ ಇದ್ದ ನನಗೆ ಕಾರಣ ಅಂತೂ ತಿಳಿಲಿಲ್ಲ. ಈ ಅತೀಂದ್ರಿಯ ಹಿಮಾಲಯ ಶಿಖರಗಳು ತಮ್ಮ ಆಸರೆಯನ್ನ ಹರಸಿ ಬಂದಾಗ ನಮ್ಮನ್ನ ಸಾಕಷ್ಟು ಕೇಳುತ್ತವೆ. ಕೊಡುವ ಮಾನಸಿಕ ಮತ್ತು ದೈಹಿಕ ಶಕ್ತಿ ನಿನ್ನಲ್ಲಿದ್ರೆ ಕೊಟ್ಟುಬಿಡು. ಬದಲಿಗೆ ಆ ಹಿಮವಂತ ಕೊಡೋ ಆಶೀರ್ವಾದ ಇದೆಯಲ್ಲ, ಅದು ಶಬ್ದಾತೀತ, ವರ್ಣನಾತೀತ. ಅನುಭವಿಸಿ ನೋಡಿ ಒಮ್ಮೆ. ನಮಸ್ಕಾರ.